ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ದಿನಾಲೂ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಇವತ್ತಿನ ದಿನ ನಾಡಿನ ಸಮಸ್ತ ಜನರಿಗೆ ಮತ್ತು ನಾಡಿನ ಸಮಸ್ತ ವಿಶೇಷ ಚೇತನ ಬಂಧುಗಳಿಗೆ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರಾಗಿ ಸದಾ ಪ್ರೋತ್ಸಾಹ ನೀಡ್ತಕ್ಕಂಥ ನಮ್ಮೆಲ್ಲ ವೀಕ್ಷಕರಿಗೂ ಮತ್ತು ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗೂ, ಹಿತೈಷಿಗಳಿಗೂ, ಬಂಧು ಮಿತ್ರರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರೋದ್ರ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮವರ ಬದುಕು ಬಣ್ಣ ಬಣ್ಣವಾಗಲಿ, ಒಳ್ಳೆಯ ಬಣ್ಣದ ಬದುಕು ಮುಂದಿನ ದಿನ ಆಗಲಿ, ಅವರಿಗೂ ಭವಿಷ್ಯ ಒಳ್ಳೆಯ ಭವಿಷ್ಯ ಆಗಲಿ ಅನ್ನೋ ವಿಚಾರ ಇಟ್ಟುಕೊಂಡು, ಜೊತೆಗೆ ಇಲ್ಲಿ ಆಗ್ತಕ್ಕಂಥ ಕೆಲವೊಂದು ಅಂಶಗಳನ್ನು ತಮ್ಮ ಜೊತೆಗೆ, ಕೆಲವೊಂದು ತಪ್ಪು ಒಪ್ಪುಗಳ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಬೇಕಂತೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ನಾವೆಲ್ಲ ವಿಶೇಷ ಚೇತನರು ಒಂದೇ ಕುಟುಂಬದವರು. ಇಲ್ಲಿ ಯಾವ ಜಾತಿ ಕುಲ ಭೇದ ಯಾವುದೂ ಇಲ್ಲ. ಎಲ್ಲ ಜನಾಂಗದಲ್ಲಿಯೂ ಎಲ್ಲ ಜಾತಿ ಜನಾಂಗದವರಲ್ಲಿಯೂ ಸಹಿತ ವಿಶೇಷ ಚೇತನ ಮಕ್ಕಳು ಇರ್ತಾರೆ, ವಿಶೇಷ ಚೇತನ ಇರ್ತೀವಿ. ನಮ್ಮೆಲ್ಲ ಕುಟುಂಬ ಒಂದೇ, ಅದು ವಿಶೇಷ ಚೇತನರ ಕುಟುಂಬ. ಈ ಕುಟುಂಬದವರ ಹಿತ ಕಾಪಾಡ್ತಕ್ಕಂಥ ಸರ್ಕಾರ, ಈ ಸರ್ಕಾರದ ಜನಪ್ರತಿನಿಧಿಗಳು, ಸರ್ಕಾರದ ಅಧಿಕಾರಿಗಳು, ಸರ್ಕಾರದ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಮನೆಯಲ್ಲಿ ಎಲ್ಲಿಯಾದರೂ ಒಬ್ಬ ವಿಶೇಷ ಚೇತನ ಇದ್ದೇ ಇರ್ತಾರೆ. ಆ ವಿಶೇಷ ಚೇತನರನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡಾದರೂ ಸರ್ಕಾರಗಳು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಮ್ಮವರ ಬಗ್ಗೆ ಒಂದು ರೀತಿಯಲ್ಲಿ ಕಾಳಜಿ ಮಾಡಬೇಕಾಗಿತ್ತು ಅನ್ನೋ ವಿಚಾರ ಹೇಳ್ತಾ ಇದ್ದೀನಿ. ಈಗಾಗಲೇ ನಾವೆಲ್ಲ ಅನೇಕ ವಿಷಯಗಳನ್ನು ಹೇಳಿದೆವು. ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಅದರಲ್ಲಿ ವಿಶೇಷ ಚೇತನರಿಗೆ ಯಾವುದೂ ಒಂದು ಏನೂ ಯೋಜನೆಗಳು ತರಲಿಲ್ಲ. ಸುಮಾರು ವರ್ಷಗಳಿಂದ ಕಂಡಂಥ ಕನಸು ಮೊನ್ನೆ ಬಜೆಟ್ ಮಂಡನೆ ಸಂದರ್ಭದಲ್ಲಿ ಎಲ್ಲ ನುಚ್ಚು ನೂರಾಗಿ ಹೋಯಿತು.
ಅನೇಕ ವಿಶೇಷ ಚೇತನ ರಾಜ್ಯಾದ್ಯಂತ ಮಾಶಾಸನ ಪಕ್ಕದ ರಾಜ್ಯದಲ್ಲಿ ಅಷ್ಟಾಗಿದೆ, ಈ ರಾಜ್ಯದಲ್ಲಿ ಇಷ್ಟಾಗಿದೆ, ನಮಗೂ ಮಾಡ್ಬೋದು, ನಮಗೂ ಒಂದು ಕನಿಷ್ಠ ಕನಿಷ್ಠ 3,000 ಆದರೆ ರಾಜ್ಯ ಸರ್ಕಾರ ಮಾಡ್ಬೋದು ಅಂತಕ್ಕಂಥ ಕನಸಿಟ್ಕೊಂಡು ಎಲ್ಲರೂ ಉತ್ಸಾಹದಿಂದ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಚಿವರಿಗೆ ಮನವಿ ಪತ್ರ ಕೊಟ್ಟಿದ್ದರು ಮತ್ತು ಸಂಘಟನೆ ಮೂಲಕ ಹೋರಾಟಗಳು ಮಾಡಿದರು. ಈ ಹೋರಾಟಗಳು, ಸಂಘಟನೆಗಳು ಇವೆಲ್ಲ ವಿಚಾರ ಇಟ್ಕೊಂಡು ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು. ಬಂಧುಗಳೇ, ನಾವೆಲ್ಲ ಸಂಘಟಕರಾಗಿ ಒಂದೇ ಸಂಘಟಕರಾಗಿ ಮಾಡಬೇಕು. ಇಲ್ಲಿ ಸಂಘಟಕರಾಗಿ ಆಗೋದು ವಿಚಾರ ಯಾಕೆ ಹೇಳ್ತೀನಿ ಅಂದರೆ, ನಮ್ಮಲ್ಲಿ ಸಂಘಟನೆಯ ಬಲ ಒಂದು ರೀತಿಯಲ್ಲಿ ಹರಿದು ಹಂಚಿ ಹೋಗ್ತಾ ಇದೆ. ಇಲ್ಲಿ ಎಲ್ಲ ಸಂಘಟಕರಲ್ಲಿ ಕೆಲವೊಂದು ಸಂಘಟಕರಲ್ಲಿ ಒಂದು ಪ್ರತಿಷ್ಠೆಯ ಕಣವಾಗಿದೆ ಇದು. ಇಲ್ಲಿ ಸಂಘಟನೆ ಮಾಡೋದು ಒಂದು ಪ್ರತಿಷ್ಠೆಯ ಕಣವಾಗಿದೆ. ಆ ಸಂಘಟನೆಯವನು ಸರಿ ಇಲ್ಲ, ಈ ಸಂಘಟನೆಯವನು ಸರಿ ಇಲ್ಲ, ನಾನೇ ಸರಿ ಅಂತಕ್ಕಂಥ ಒಂದೇನು ಪ್ರತಿಷ್ಠೆಗೆ ಕಟ್ಟು ಬಿದ್ದಾರಲ್ಲ, ಆ ಪ್ರತಿಷ್ಠೆಯನ್ನು ಕಳಚಿ ಅದನ್ನು ದೂರಿಟ್ಟು ಕೇವಲ ನಮ್ಮವರ ಹಿತ ಕಾಪಾಡ್ತಕ್ಕಂಥ ವಿಚಾರ ಇಟ್ಕೊಂಡು ಯಾರಾದರೂ ಹೋರಾಟ ಮಾಡಿದ್ರೆ ಮುಂದಿನ ದಿನ ನಮ್ಮವರ ಬದುಕು ಬಂಗಾರ ಆಗೋದ್ರಲ್ಲಿ. ಮತ್ತು ಇವತ್ತಿನ ದಿನ ಹೋಳಿ ಹಬ್ಬದಂದು ನಾನೊಂದು ಮಾತು ಹೇಳ್ತೀನಿ, ನಮ್ಮವರ ಬದುಕು ಬಣ್ಣ ಬಣ್ಣವಾಗಿರೋದ್ರಲ್ಲಿ ಯಾವುದು ಸಂದೇಹವಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಸಂಘಟನೆಗಳು 100. ಮೊಟ್ಟ ಮೊದಲು ನಾವು ಸುಮಾರು ದಿನಗಳ ಹಿಂದೆ ನಾವು ಸಂಘಟನೆ ಮಾಡೋ ಸಂದರ್ಭದಲ್ಲಿ ಇಷ್ಟೊಂದು ಸಂಘಟನೆಗಳಿರಲಿಲ್ಲ. ಅದರಲ್ಲಿ ಬರೀ ಇರೋದು ರಾಜ್ಯದಲ್ಲಿ ಅಖಿಲ ಕರ್ನಾಟಕ ಅಂಗವಿಕಲರ ಹೋರಾಟ ಸಮಿತಿ, ಮಾನ್ಯ ಉಮೇಶ್ ಕುಲಕರ್ಣಿ ಅವರ ಹೋರಾಟ ಸಮಿತಿ ಮತ್ತು ಅಲ್ಲಿ ಅಲ್ಲಿ ಒಂದೆರಡು ಸಂಘಟನೆಗಳು ಇದ್ದಿದ್ದನ್ನು ನಾವು ಕಂಡಿದ್ದೆವು. ಆದರೆ ಇವತ್ತಿನ ದಿನ ಯಾರೋ ಒಬ್ಬ ಸಂಘಟನೆಯಲ್ಲಿ ಏನೋ ಒಂದು ಮಾತಂದ್ರೆ ಅಂದ ಅಂದರೆ ಅವನು ಒಂದು 4 ಮಂದಿ ಕಲ್ಸ್ಕೊಂಡು ಒಂದು ಸಂಘಟನೆ ಮಾಡಿಬಿಟ್ನೆ, ಅವನು ಒಂದು ಸಂಘಟನೆ ಕಟ್ಕೊಂಡೆ, ಅವನು ಅಧ್ಯಕ್ಷನಾಗಿ ಕುಂತನೆ. ಇಲ್ಲಿ ಅಧ್ಯಕ್ಷ ಪದಾಧಿಕಾರಿಗಳು ಇಂಪಾರ್ಟೆಂಟ್ ಅಲ್ಲ ಬಂಧುಗಳೇ, ನಮ್ಮ ವಿಶೇಷ ಚೇತನರ ಬದುಕು ಮುಖ್ಯವಾಗಿರ್ತದೆ. ಇಲ್ಲಿ ವಿಶೇಷ ಚೇತನರ ಬದುಕನ್ನು ನಿರೀಕ್ಷೆಯಲ್ಲಿಟ್ಟುಕೊಂಡು ಬದುಕನ್ನು ಕಟ್ಟಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಯಾರಾದರೂ ಸಂಘಟನೆ ಕಟ್ಟಿದ್ರೆ ಅಂಥವರಿಗೆ ನಾನು ಋಣಿಯಾಗಿರ್ತೀನಿ. ಕಾರಣ ಯಾಕೆಂದ್ರೆ ಹೇಳ್ತೀನಿ ಅಂದರೆ, ಇಲ್ಲಿ ಸಂಘಟನೆ ಕಟ್ಟುವಾಗ ಎಲ್ಲರ ಸಹಕಾರ ತಗೋತಾರೆ. ಅಂಥ ಸಹಕಾರ ತಗೊಂಡಂಥ ಸಂಘಟನೆಗಳು, ನನ್ನಿಂದ ಸಹಕಾರ ತಗೊಂಡಂಥ ಸಂಘಟನೆಗಳು ಭಾಳ ಉದಾಹರಣೆ ಇದ್ದಾವೆ. ಸಂಘಟನೆ ರಚನೆ ಆಗೋವರೆಗೂ ಪ್ರತಿಯೊಂದು ದಾಖಲೆಗಳು ನನ್ನಿಂದ ಬೇಕು. ಆ ಸಂಘಟನೆಗೆ ಟೈಟಲ್ ಕೊಡಬೇಕಾದ್ರೂ, ಅದಕ್ಕೆ ಹೆಸರು ಕೊಡಬೇಕಾದ್ರೂ ನನ್ನ ಸಹಕಾರ ಬೇಕು. ಮತ್ತು ಆ ಸಂಘಟನೆಗೆ ಬೈಲ ಮಾಡಬೇಕಾದ್ರೂ ನನ್ನ ಹೆಲ್ಪ್, ನನ್ನ ಸಹಕಾರ ಬೇಕು. ಮತ್ತು ಅದಕ್ಕೆ ಲೆಟರ್ ಪ್ಯಾಡ್ ಹಾಕಬೇಕಾದ್ರೂ, ಲೋಗೋ ಹಾಕಬೇಕಾದ್ರೂ ಸಹಿತ ನನ್ನನ್ನು ಕೇಳಿದಂಥ ಸಂಘಟನೆಗಳು ಅದಾವೆ. ಇವತ್ತಿನ ದಿನ ಆ ಸಂಘಟನೆಗಳು ಮೆರೆದು ರಾಜ್ಯಾದ್ಯಂತ ನಾನು ಭವಿಷ್ಯ ಕಟ್ತೀನಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಇಲ್ಲಿ ಯಾರಿಗೆ ಯಾರೂ ಭವಿಷ್ಯ ಕಟ್ಟಲ್ಲ. ಒಗ್ಗಟ್ಟಾಗಿ ದುಡಿದ್ರೆ ಯಾವುದೇ ಒಂದು ರಾಜಕೀಯ ಪಕ್ಷಗಳು ಅವರನ್ನು ಗುರುತಿಸ್ತಾರೆ, ನಾವು ಒಗ್ಗಟ್ಟಿದೆ ಇವರಲ್ಲಿ ಅಂತ. ಇಲ್ಲಿ ಈ ಸುಮಾರು ವರ್ಷಗಳಿಂದ ಒಕ್ಕೂಟ ಅಂತಕ್ಕಂಥ ಸಂಘಟನೆ ಒಂದಿತ್ತು. ಆ ಸಂಘಟನೆ ಮೂಲಕ ಆದಂಥ ಕೆಲಸಗಳು ಇತ್ತಿತ್ತಲಾಗಿ ಒಂದು 4-5 ವರ್ಷ ಹಿಡಿದು ಯಾವ ಯಾವ ಕೆಲಸಗಳು ಇಲಾಖೆಯಲ್ಲಿ ಆಗಿಲ್ಲ. ಇದು ಕಡಾಖಂಡಿತವಾಗಿ ಹೇಳ್ತೀನಿ. ಯಾಕಂದ್ರೆ ಅವಾಗ ಕಾರ್ಯಕರ್ತರ ಸಂಘಟನೆ ಒಂದೇ ಇತ್ತು. ಅಖಿಲ ಅದು ಕರ್ನಾಟಕ ರಾಜ್ಯ ವಿಶೇಷ ವಿಕಲಚೇತನರ MRW, ಗ್ರಾಮೀಣ vrw, ಇತ್ತಿತ್ತಲಾಗಿ URW ಆಗಿದೆ. ಆ ಒಕ್ಕೂಟದ ಕೆಲಸ ನಾವು ಇವತ್ತಿನ ಸ್ಮರಿಸ್ಬೇಕು ಕಾರ್ಯಕರ್ತರು ನೀವೆಲ್ಲ. ಯಾಕೆ ಹೇಳ್ತೀನಿ ಅಂದರೆ, ನಾನು ಆ ಒಕ್ಕೂಟದಲ್ಲಿ ಕೆಲಸ ಮಾಡೀನಿ, ನಾನು ಆ ಒಕ್ಕೂಟದಿಂದ ಅನ್ಯಾಯಕ್ಕೊಳಗಾಗೀನಿ. ಅವ್ರು ಹೇಳಿದ್ರಂತೆ ಸ್ಟ್ರೈಕ್ ಮಾಡಿ ಅವರು ಮುಂದೊಂದು ದಿನ ನನ್ನ ಬೆನ್ನಿಗೆ ಬರಲಿಲ್ಲ, ನನ್ನ ಸಪೋರ್ಟಿಗೆ ನಿಂದಿರಲಿಲ್ಲ. ಆದರೂ ಕೆಲಸ ಮಾಡಿದ್ದನ್ನು ಮೆಚ್ತಕ್ಕಂಥ ಮಾನವೀಯ ದೃಷ್ಟಿಯಿಂದ, ಒಂದು ಕೃತಜ್ಞತಾ ದೃಷ್ಟಿಯಿಂದ ನಾನು ಹೇಳೋದಾದರೆ, ಒಕ್ಕೂಟದ ಸಂದರ್ಭದಲ್ಲಿ ಆದಂಥ ಕೆಲಸಗಳು ಇತ್ತೀಚಲಾಗಿ ಯಾವ ಕೆಲಸಗಳು ಆಗಿಲ್ಲ. ಇದು ನೀವು ಪರಿಶೀಲನೆ ಮಾಡಿ ನೋಡಿ. ಹಾಗಾಗಿ ಇಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ನುಡಿಬೇಕು. ಈಗ ರಾಜ್ಯ ಸರ್ಕಾರ ಈಗಾಗಲೇ ಬಜೆಟ್ ಮಂಡನೆ ಆಗಿದೆ. ಈ ಬಜೆಟ್ ಮಂಡನೆ ಆದೋದ್ಮೇಲೆ ಮುಗಿದೋಯ್ತು, ಕಳೆದೋದ ವಿಷಯ ಅದು. ಈಗ ನಾವೆಲ್ಲರೂ ಒಗ್ಗಟ್ಟಾಗನ ಒಗ್ಗಟ್ಟಾಗನ ಜಾಗೃತರಾಗಿದ್ರೆ ಸರ್ಕಾರ ನಿಮ್ಮನ್ನು ಪರಿಗಣಿಸೋದಿಲ್ಲ. ಯಾಕೆ ಹೇಳ್ತೀನಿ ಅಂದರೆ, ನೀವು ನನ್ನನ್ನು ಬೈಬೋದು, ಏನಪ್ಪ ಇವ ಹಿಂಗೆ ಹೇಳ್ತಾನಂತೆ. ಬಂಧುಗಳೇ, ನಾನು ಹೇಳೋ ವಿಚಾರ, ನಾವು ಒಂದು ವಿಚಾರ ಯಾವಾಗ ತರ್ಬೇಕಂದ್ರೆ ಆ ಆ ಆ ವಿಚಾರಕ್ಕೆ ಏನಾದರೂ ತೀರ್ಮಾನ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಒಗ್ಗಟ್ಟಾಗಿ ನಮ್ಮ ಪ್ರದರ್ಶನ ತೋರಿಸ್ಬೇಕು. ಈಗಾಗಲೇ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಆಗಿದೆ. ಆದರೆ ಬಜೆಟ್ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಏನಾದರೂ ಮನಸ್ಸು ಮಾಡಿದ್ರೆ ಅದು ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ನಾವು ಸಿದ್ದರಾಮಯ್ಯ ಸಾಹೇಬರ ರಾಜಕೀಯ ನಾನು ಸಣ್ಣವಿರ್ಲಿಕ್ಕೆ ಈಗ ನೋಡಿದ್ದೀನಿ, ಈಗಾಗಲೇ ಹಲವಾರು ವಿಡಿಯೋಗಳು ಹೇಳಿದ್ದೀನಿ. ಆ ಟೈಮ್ನಾಗ ಕೊಡ್ತಕ್ಕಂಥ ರೇಷನ್ ನೋಡಿದೆವು. ರೇಷನ್ ಅಂಗಡಿಯಲ್ಲಿ ಬರ್ತಕ್ಕಂಥ ಬಟ್ಟೆಗಳು ಹೆಗಡೆ ಸಾಹೇಬರಿದ್ದಾಗ ಅವಾಗೂ ಸಹಿತ ಸುಮಾರು ರಾಜಕೀಯ ಸೇವೆ ಮಾಡಿದ್ರೆ ಆಗಿನ ಬಜೆಟ್ ಮಂಡನೆಗೂ ಈಗಿನ ಬಜೆಟ್ ಮಂಡನೆಗೂ ಅವರಲ್ಲಿರುವ ಮನಸ್ಥಿತಿ ನಾನು ಕಂಡಂತೆ ಭಾಳ ವ್ಯತ್ಯಾಸ ಆಗಿದೆ. ಅದಕ್ಕಾಗಿ ಈಗಿನ ಪರಿಸ್ಥಿತಿಗೆ ತಕ್ಕಂತೆ ಅವರು ಬಜೆಟ್ ಮಂಡನೆ ಮಾಡಿರೋದನ್ನು ನಾವೆಲ್ಲ ಪರಿಗಣಿಸ್ಬೋದು, ನೋಡ್ಬೋದು. ಅದಕ್ಕೆ ಬಂಧುಗಳೇ, ನಮ್ಮವರ ಕಾಳಜಿ ಅವರಿಗಿದೆ, ಆದರೆ ಅದನ್ನು ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ಒಂದು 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 ಹೋಗೋ ರೀತಿಯಲ್ಲಿ ಹೋಗ್ತಾ ಇಲ್ಲ, ಅವ್ರಿಗೆ ಗಮನಕ್ಕೆ ತರ್ತಕ್ಕಂಥ ವಿಚಾರ. ಅದಕ್ಕಾಗಿ ಇಲ್ಲಿ ಎಲ್ಲರೂ ನಾನೇ ದೊಡ್ಡವ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಇಲ್ಲಿ ಯಾರ್ಯಾರು ದೊಡ್ಡವರೆಲ್ಲ ಬಂಧುಗಳೇ, ನಮ್ಮವರನ್ನು ಒಳ್ಳೇದು ಮಾಡ್ತಕ್ಕಂಥ ಯಾವುದೇ ಒಬ್ಬ ಕಾರ್ಯಕರ್ತ, ನಿನ್ನೆ ಒಬ್ಬರಿಗೆ ನಮ್ಮ ಹಿರಿಯರಿಗೆ ಸಂಪರ್ಕ ಮಾಡಿದ್ದೆ, ಅವರು ಫೋನ್ ಮಾಡಿದರು. ಹಿರಿಯರು ಅಂದರೆ ನಮ್ಮ ಹಿಂದಿನ ಸಂಘಟನೆ ರಾಜ್ಯ ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು, ಅಖಿಲ ಕರ್ನಾಟಕ ಅಂಗವಿಕಲ ಹೋರಾಟ ಸಮಿತಿಯ ಉಮೇಶ್ ಕುಲಕರ್ಣಿ ಸರು ಅವರು ಸಂಪರ್ಕ ಮಾಡಿ ಹೇಳಿದ್ರು. ಬಜೆಟ್ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರು ಹಲವಾರು ವಿಚಾರಗಳನ್ನು ಹಂಚ್ಕೊಂಡ್ರು. ಈ ಕಾರ್ಯಕರ್ತರ ಬಗ್ಗೆನೂ ಹಂಚ್ಕೊಂಡ್ರು ಮತ್ತು ಈಗಿನ ಬಜೆಟ್ ಮಂಡನೆ ಬಗ್ಗೆನೂ ಹಂಚ್ಕೊಂಡ್ರು. ಸರ್, ನಿಮ್ಮ ಪ್ರತಿಕ್ರಿಯೆ ಏನಾದರೂ ನಮ್ಮ ಅಂತರಾಳಕ್ಕೆ ತಿಳಿಸ್ರಿ ಅಂದಾಗ ಅವ್ರು ಹೇಳಿದ್ರು, ಯಾವ ಪ್ರತಿಕ್ರಿಯೆಯನ್ನು ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿಲ್ಲ. ಈಗಾಗಲೇ ಹಲವಾರು ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳೆಲ್ಲ ಮುಂದಾಗಿ ಹೋರಾಟ ಮಾಡ್ತಾ ಇದ್ದಾವೆ. ಅವರ ಒಂದು ಕೆಲಸ ಕಾರ್ಯಗಳ ಬಗ್ಗೆ ನೋಡೋದಷ್ಟೇ ನನ್ನ ಕೆಲಸ. ಇವತ್ತಿನ ದಿನ ನಾನು ಯಾವುದೋ ಪ್ರತಿಕ್ರಿಯೆ ಕೊಡ್ತಕ್ಕಂಥ ವಿಚಾರದಲ್ಲಿ ಇಲ್ಲ ಅಂತಕ್ಕಂಥ ವಿಚಾರ ಹಂಚ್ಕೊಂಡ್ರು. ಯಾಕೆ ಹೇಳ್ತೀನಿ ಅಂದರೆ, ಅವಾಗ ಏನು ಅವ್ರು ಹೋರಾಟ ಮಾಡಿದಾಗ ಇರ್ತಕ್ಕಂಥ ಬಲ, ಸಂಘಟನೆಯ ಬಲ ಈಗೆಲ್ಲ ಹರಿದು ಹಂಚಿ ಅದು ಆಲದ ಮರ ಹಾಗೆ ಈ ಬೇರುಗಳು ಬಿಡ್ಕೋತ ಹೋಗ್ತಾ ಇದೆ. ಅದಕ್ಕಾಗಿ ತಾವೆಲ್ಲರೂ ಒಗ್ಗಟ್ಟಾಗಿ, ಈಗ ತಾವು ಒಗ್ಗಟ್ಟಾಗಿ ಮುಂದಿನ ದಿನ ಬರ್ತಕ್ಕಂಥ ಚುನಾವಣೆಗಳಲ್ಲಾಗಲಿ ಅಥವಾ ಯಾರಾದರೂ ರಾಜಕೀಯ ವ್ಯಕ್ತಿಗಳು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಆಗಲಿ, ಅವರಿಗೆ ಮನವರಿಕೆ ಆಗ್ತಕ್ಕಂಥ ವಿಚಾರ ನೀವು ತೀರ್ಮಾನ ತಗೊಳ್ತಕ್ಕಂಥ ಸಂದರ್ಭ ಈಗ. ಅದಕ್ಕಾಗಿ ಬಂಧುಗಳೇ, ಇವತ್ತಿನ ದಿನ ನಾನು ಈ ವಿಡಿಯೋ ಮೂಲಕ ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ನೀವು ಎಲ್ಲರೂ ಒಗ್ಗಟ್ಟಿನ ಮಂತ್ರ ಘಟಿಸಿ ಹೋದ ಮೇಲೆ ಕಗ್ಗಂಟಿನ ಮಂತ್ರ ಪಠಿಸಿದ್ರೇನು ಅಂತಕ್ಕಂಥ ವಿಚಾರ ಹೇಳಿ ನಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಒಗ್ಗಟ್ಟು ನಾವು ಯಾವಾಗ ಆಗಬೇಕು ಅನ್ನೋದು ವಿಚಾರ ಇಟ್ಟುಕೊಂಡು ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.